ತಯ್ಯೂಬ್, ಮಾಜಿ ಪುರಸಭಾ ಅಧ್ಯಕ್ಷರು, ಮಧುಗಿರಿ. ಮೊನ್ನೆ ಹನ್ನೊಂದನೇ ಎಂಟನೇ ತಾರೀಕು ರಾಹುಲ್ ಗಾಂಧಿ ಸಾಹೇಬ್ ಬಂದಿದ್ದರು. ಆ ಟೈಮ್ನಲ್ಲಿ ಅದು ಯಾರೋ ಒಂದು ಪ್ರಶ್ನೆ ಕೇಳಿದರು ರಾಜನಾಥ್ ಸಾಹೇಬರಿಗೆ. ಆ ಪ್ರಶ್ನೆಯಲ್ಲಿ ಸ್ವಲ್ಪ ಸತ್ಯ ಹೇಳಿದ್ದಕ್ಕೆ ಅಷ್ಟಕ್ಕೇನೆ ಇದು ರಾಜೀನಾಮೆ ತಗೊಳ್ತಾ ಇದ್ದಾರೆ ಅಂದರೆ ಬಹಳ ಅಂದರೆ ಬಹಳ ಅದು ತಪ್ಪು. ಫಸ್ಟು ಏನಂತ ಹೇಳಿದರೆ, ರಾಜಣ್ಣ ಅವರಿಗೆ ಮತ್ತೆ ಸಂಪುಟದಲ್ಲಿ ಸೇರಿಸ್ಕೋಬೇಕು, ಮತ್ತೆ ಅಧಿಕಾರ ಕೊಡಬೇಕು. ಇಲ್ಲ ಅಂತ ಹೇಳಿದರೆ ಬಹಳನೇ ಬಹಳ ಒಂದು ಜಿಲ್ಲೆಯಲ್ಲೆಲ್ಲ, ತಾಲೂಕಲ್ಲೆಲ್ಲ, ನಮ್ಮ ಜಿಲ್ಲೆಗೇನೆ, ನಮ್ಮ ಕರ್ನಾಟಕ ಸರ್ಕಾರ ಇದಕ್ಕೇನೆ ಬಹಳ ಹಾನಿ ಆಗುತ್ತೆ.
ತೊಂದರೆ ಆಗುತ್ತೆ.
ಅದಕ್ಕೆ ದಯವಿಟ್ಟು ಇದು ಹೈಕಮಾಂಡ್ ಆಗಲಿ, ರಾಹುಲ್ ಗಾಂಧಿ ಸಾಹೇಬ್ರ ಹತ್ರ ಎಲ್ಲ ನಾವೆಲ್ಲ ಹೋಗ್ತೀವಿ, ಎಲ್ಲ ಹೋಗಿ ಮತ್ತೆ ಇವ್ರಿಗೆ ಸೇರಿಸ್ಕೋಬೇಕು ಅಂತ ಹೇಳ್ಬಿಟ್ಟು ವಿನಂತಿ.
ಮಧುಗಿರಿಗೆ ಇದು ಎಷ್ಟು ಹೊಡೆತ ಆಗುತ್ತದೆ?
ಮಧುಗಿರಿಗೆ ಮುಕ್ಕಾಲಿಂದ ಜಾಸ್ತಿ ಬರ್ತಾ ಆಗುತ್ತೆ. ಮಧುಗಿರಿ ತಾಲೂಕೆಲ್ಲ ಪೂರ್ತಿ ಜಿಲ್ಲೆಗೇನೆ ಮುಕ್ಕಾಲು ಭಾಗ ಬರ್ತಾ ಆಗುತ್ತೆ. ಇವರು ಒಂದು ಇದಕ್ಕೆ ಸೀಮಿತ ಅಲ್ಲ, ಪೂರ್ತಿ ಸೆಕ್ಯುಲರ್ ಆಗಿ ಪೂರ್ತಿ ಒಂದು ಎಲ್ಲ ಜನಾಂಗಕ್ಕಾಗಲಿ, ಎಲ್ಲ ಒಂದು ಕಮ್ಯುನಿಟಿ ಕಮ್ಯುನಿಟಿ ಕಮ್ಯುನಿಟಿಗೆ ಇದಾಗಲಿ ಭಾಳ ಮಾದರಿ ಅವರು. ಅದಕ್ಕೆ ದಯವಿಟ್ಟು ನಾವು ಸಿದ್ದರಾಮಯ್ಯ ಸಾಹೇಬರಿಗೆ, ಆಮೇಲೆ ರಾಹುಲ್ ಗಾಂಧಿ ರಾಹುಲ್ ಗಾಂಧೀಜಿಯವ್ರಿಗೆ, ಸೋನಿಯಾ ಗಾಂಧೀಜಿಯವ್ರಿಗೆ ಮನವಿ ಮಾಡ್ಕೊಳ್ತೀವಿ. ಮತ್ತೆ ನಾವು ಹೋಗ್ತೀವಿ ಅಲ್ಲಿ ಎಲ್ಲ ನಾವು ಹೋಗಿ ಮನವಿ ಮಾಡ್ಕೊಂಡು ಇದು ಮಾಡ್ತೀವಿ. ಪುನಃ ಅವ್ರಿಗೆ ರಚನೆ ಇದಕ್ಕೆ ಸೇರಿಸ್ಕೋಬೇಕು, ಅವ್ರಿಗೆ ಅವರಿಂದ ಕೆಲಸ ತಗೋಬೇಕು ಅಂತ.
ಸರಿ, ಓಕೆ ಓಕೆ.